ಹಾಯ್ ಎಲ್ರಿಗೂ ನಮಸ್ಕಾರ. ನನ್ ಇವತ್ತು ಟೆಲಿಕಾಂ ನೆಟ್ವರ್ಕ್ ಯಾವಾಗ ಶುರು ಆಯಿತು ಅಂತ ಹೇಳ್ತೀನಿ. ಅತ್ಯಂತ ಹಳೆಯ ದೂರಸಂಪರ್ಕ ಯಾವುದು? ಒಂದು ಸಾವಿರ ಎಂಟುನೂರ ನಲವತ್ನಾಲ್ಕರಲ್ಲಿ ಸ್ಯಾಮ್ಯುಯೆಲ್ ಮೋರ್ಸ್ ಅವರ ಟೆಲಿಗ್ರಾಫ್ ವ್ಯವಸ್ಥೆಯ ಯಶಸ್ವಿ ನಾವೀನ್ಯತೆಯೊಂದಿಗೆ ದೂರಸಂಪರ್ಕವು ಪ್ರಾರಂಭವಾಯಿತು. ಮೂರು ವರ್ಷಗಳ ಕಾಲ ಯುಎಸ್ ಅಂಚೆ ಕಚೇರಿ ವಾಷಿಂಗ್ಟನ್ನಿಂದ ಬಾಲ್ಟಿಮೋರ್ ಮಾರ್ಗದಲ್ಲಿ ಪ್ರವರ್ತಕವಾಗಿ ಕಾರ್ಯನಿರ್ವಹಿಸಿತು. ಆ ಹೊತ್ತಿಗೆ ಇತರ ಖಾಸಗಿ ಟೆಲಿಗ್ರಾಫ್ ಕಂಪನಿಗಳು ಮೊದಲನೆಯದಾಗಿ ನ್ಯೂಯಾರ್ಕ್ ಮತ್ತು ಫಿಲಡೆಲ್ಫಿಯಾವನ್ನು ಸಂಪರ್ಕಿಸಿದವು, ಅಭಿವೃದ್ಧಿ ಹೊಂದಿದ್ದವು ಮತ್ತು ವೇಗವಾಗಿ ಬೆಳೆಯುತ್ತಿದ್ದವು. ಟೆಲಿಕಾಂ ಯಾವಾಗ ಪ್ರಾರಂಭವಾಯಿತು? ಒಂದು ಸಾವಿರ ಎಂಟುನೂರ ಎಪ್ಪತ್ತರ ದಶಕದಲ್ಲಿ ವಿದ್ಯುತ್ ದೂರವಾಣಿಯನ್ನು ಕಂಡುಹಿಡಿಯಲಾಯಿತು, ಇದು ಹಾರ್ಮೋನಿಕ್ ಮಲ್ಟಿಸಿಗ್ನಲ್ ಟೆಲಿಗ್ರಾಫ್ಗಳೊಂದಿಗಿನ ಹಿಂದಿನ ಕೆಲಸದ ಆಧಾರದ ಮೇಲೆ. ಮೊದಲ ವಾಣಿಜ್ಯ ದೂರವಾಣಿ ಸೇವೆಗಳನ್ನು ಒಂದು ಸಾವಿರ ಎಂಟುನೂರ ಎಪ್ಪತ್ತೆಂಟು ಮತ್ತು ಒಂದು ಸಾವಿರ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಅಟ್ಲಾಂಟಿಕ್ನ ಎರಡೂ ಬದಿಗಳಲ್ಲಿ ಅಸ್ನ ಕನೆಕ್ಟಿಕಟ್ನ ನ್ಯೂ ಹೆವನ್ ಮತ್ತು ವಕೆಯ ಇಂಗ್ಲೆಂಡ್ನ ಲಂಡನ್ ನಗರಗಳಲ್ಲಿ ಸ್ಥಾಪಿಸಲಾಯಿತು. ಭಾರತದಲ್ಲಿ ದೂರಸಂಪರ್ಕವನ್ನು ಪರಿಚಯಿಸಿದವರು ಯಾರು? ಭಾರತದಲ್ಲಿ ಟೆಲಿಗ್ರಾಫಿ ಮತ್ತು ದೂರವಾಣಿಯನ್ನು ಆರಂಭಿಸಿದ ವಿಲಿಯಂ ಓಶಾನೆಸ್ಸಿ ಲೋಕೋಪಯೋಗಿ ಇಲಾಖೆಗೆ ಸೇರಿದವರಾಗಿದ್ದು, ಈ ಅವಧಿಯಲ್ಲಿ ದೂರಸಂಪರ್ಕದ ಅಭಿವೃದ್ಧಿಗೆ ಶ್ರಮಿಸಿದರು. ಒಂದು ಸಾವಿರ ಎಂಟುನೂರ ಐವತ್ನಾಲ್ಕರಲ್ಲಿ ಸಾರ್ವಜನಿಕರಿಗೆ ಟೆಲಿಗ್ರಾಫ್ ಸೌಲಭ್ಯಗಳನ್ನು ತೆರೆದಾಗ ಪ್ರತ್ಯೇಕ ಇಲಾಖೆಯನ್ನು ತೆರೆಯಲಾಯಿತು. ಟೆಲಿಕಾಂನ ಪೂರ್ಣರೂಪ ಏನು? ದೂರಸಂಪರ್ಕದ ಪೂರ್ಣರೂಪ ದೂರಸಂಪರ್ಕ. ಇದು ಧ್ವನಿ, ದತ್ತಾಂಶ ಮತ್ತು ವಿಡಿಯೋ ಪ್ರಸರಣದಂತಹ ವಿವಿಧ ತಂತ್ರಜ್ಞಾನಗಳನ್ನು ಒಳಗೊಂಡ ದೂರದ ಮೂಲಕ ಮಾಹಿತಿಯ ಎಲೆಕ್ಟ್ರಾನಿಕ್ ಪ್ರಸರಣವನ್ನು ಸೂಚಿಸುತ್ತದೆ. ದೂರಸಂಪರ್ಕವು ವಿಶಾಲ ಪದವಾಗಿದ್ದು, ದೂರದಾದ್ಯಂತ ಸಂವಹನಕ್ಕಾಗಿ ಬಳಸುವ ಮೂಲಸೌಕರ್ಯ, ತಂತ್ರಜ್ಞಾನಗಳು ಮತ್ತು ಸೇವೆಗಳನ್ನು ಒಳಗೊಂಡಿದೆ. ಟೆಲಿಕಾಂ ಕಂಪನಿ ಎಂದರೇನು? ದೂರಸಂಪರ್ಕ ಕಂಪನಿ ಅಥವಾ ಟೆಲಿಕಾಂ ಎಂದು ಕರೆಯಲ್ಪಡುವ ಟೆಲಿಕಾಂ ಕಂಪನಿಯು ಎಲೆಕ್ಟ್ರಾನಿಕ್ ವಿಧಾನಗಳನ್ನು ಬಳಸಿಕೊಂಡು ದೂರದವರೆಗೆ ಮಾಹಿತಿಯನ್ನು ರವಾನಿಸಲು ಸೇವೆಗಳನ್ನು ಒದಗಿಸುವ ವ್ಯವಹಾರವಾಗಿದೆ. ಇದರಲ್ಲಿ ಧ್ವನಿ, ಡೇಟಾ ಮತ್ತು ವಿಡಿಯೋ ಸಂವಹನ ಸೇವೆಗಳು ಸೇರಿವೆ. ಮೂಲಭೂತವಾಗಿ ಅವರು ಮೂಲಸೌಕರ್ಯಗಳನ್ನು ಸೆಲ್ ಟವರ್ಗಳು, ಫೈಬರ್ ಆಪ್ಟಿಕ್ ಕೇಬಲ್ಗಳು ಇತ್ಯಾದಿ ನಿರ್ಮಿಸುತ್ತಾರೆ ಮತ್ತು ನಿರ್ವಹಿಸುತ್ತಾರೆ ಮತ್ತು ವ್ಯಕ್ತಿಗಳು ಮತ್ತು ಸಂಸ್ಥೆಗಳಿಗೆ ಫೋನ್ ಕರೆಗಳು, ಇಂಟರ್ನೆಟ್ ಪ್ರವೇಶ ಮತ್ತು ದೂರದರ್ಶನದಂತಹ ಸೇವೆಗಳನ್ನು ನೀಡುತ್ತಾರೆ. ಮೊದಲ ನೆಟ್ವರ್ಕ್ ಯಾವಾಗ ಪ್ರಾರಂಭವಾಯಿತು? ಆಧುನಿಕ ಕಂಪ್ಯೂಟರ್ ನೆಟ್ವರ್ಕಿಂಗ್ ತಂತ್ರಜ್ಞಾನದ ಇತಿಹಾಸವು ಒಂದು ಸಾವಿರ ಒಂಬೈನೂರ ಅರವತ್ತೊಂಬತ್ತರ ಹಿಂದಿನದು. ಆಗ ARPANET Advanced Research Projects Agency network ಮೊದಲ ಸಂಪರ್ಕಿತ ಕಂಪ್ಯೂಟರ್ ನೆಟ್ವರ್ಕ್ ಆಯಿತು.
T C P I P.
Protocol suit ಅನ್ನು ಕಾರ್ಯಗತಗೊಳಿಸಿತು, ಅದು ನಂತರ ಇಂಟರ್ನೆಟ್ ಆಯಿತು. ಭಾರತದ ತಂತ್ರಜ್ಞಾನದ ಪಿತಾಮಹ ಯಾರು? ರಾಜೀವ್ ಗಾಂಧಿ ಅವರನ್ನು ಭಾರತದಲ್ಲಿ ಮಾಹಿತಿ ತಂತ್ರಜ್ಞಾನ ಮತ್ತು ದೂರಸಂಪರ್ಕ ಕ್ರಾಂತಿಯ ಪಿತಾಮಹ ಎಂದು ವ್ಯಾಪಕವಾಗಿ ಪರಿಗಣಿಸಲಾಗಿದೆ. ಭಾರತದ ತಾಂತ್ರಿಕ ಪ್ರಗತಿಗೆ, ವಿಶೇಷವಾಗಿ IT ಮತ್ತು ದೂರಸಂಪರ್ಕ ಕ್ಷೇತ್ರಗಳಲ್ಲಿ ಅಡಿಪಾಯ ಹಾಕಿದ ಕೀರ್ತಿ ಅವರಿಗೆ ಸಲ್ಲುತ್ತದೆ. ಭಾರತದ IT ವಲಯವನ್ನು ನಿರ್ಮಿಸುವಲ್ಲಿ ಅವರ ಪಾತ್ರಕ್ಕಾಗಿ ಎಫ್ಎಸ್ಸಿ.
ಕೊಹ್ಲಿ ಅವರನ್ನು ಭಾರತದ ತಂತ್ರಜ್ಞಾನ ಉದ್ಯಮದ ಪಿತಾಮಹ ಎಂದೂ ಕರೆಯಲಾಗುತ್ತದೆ. ಭಾರತದ ಮೊದಲ ಮೊಬೈಲ್ ಯಾವುದು? ಭಾರತದಲ್ಲಿ ಮೊದಲ ಮೊಬೈಲ್ ಫೋನ್ ಯಾವುದು? ಭಾರತದಲ್ಲಿ ಮೊದಲ ಮೊಬೈಲ್ ಫೋನ್ ಒಂದು ಸಾವಿರ ಒಂಬೈನೂರ ತೊಂಬತ್ತಾರರಲ್ಲಿ ಬಿಡುಗಡೆಯಾದ ನೋಕಿಯಾ ಎಂಬತ್ತೊಂದು ಹತ್ತು ಆಗಿತ್ತು. ಭಾರತೀಯ ಗ್ರಾಹಕರಿಗೆ ಲಭ್ಯವಿರುವ ಆರಂಭಿಕ ಮೊಬೈಲ್ ಸಾಧನಗಳಲ್ಲಿ ಒಂದಾಗಿದ್ದರಿಂದ ಇದು ಜನಪ್ರಿಯತೆಯನ್ನು ಗಳಿಸಿತು. ಭಾರತದ ಮೊದಲ ಸಿಮ್ ನೆಟ್ವರ್ಕ್ ಯಾವುದು? ಭಾರತದಲ್ಲಿ ಮೊದಲ ಸಿಮ್ ಕಾರ್ಡನ್ನು ಒಂದು ಸಾವಿರ ಒಂಬೈನೂರ ತೊಂಬತ್ತೈದರಲ್ಲಿ ಮೋದಿ ಟೆಲ್ಸ್ಟ್ರಾ ಬಿಡುಗಡೆ ಮಾಡಿದರು. ಇದು ದೇಶದಲ್ಲಿ ಮೊಬೈಲ್ ದೂರಸಂಪರ್ಕದ ಆರಂಭವನ್ನು ಗುರುತಿಸಿತು. ವರ್ಷಗಳಲ್ಲಿ ಹಲವಾರು ಇತರ ಮೊಬೈಲ್ ಆಪರೇಟರ್ಗಳು ಭಾರತೀಯ ಮಾರುಕಟ್ಟೆಯನ್ನು ಪ್ರವೇಶಿಸಿದರು ಮತ್ತು ಅಂದಿನಿಂದ ಇದು ವಿಶ್ವದ ಅತಿದೊಡ್ಡ ಮತ್ತು ವೇಗವಾಗಿ ಬೆಳೆಯುತ್ತಿರುವ ಮೊಬೈಲ್ ಫೋನ್ ಮಾರುಕಟ್ಟೆಗಳಲ್ಲಿ ಒಂದಾಗಿದೆ. ಭಾರತದ mobile ಯಾವಾಗ ಬಿಡುಗಡೆಯಾಯಿತು?
One G,
ಭಾರತದಲ್ಲಿ mobile ಸೇವೆಗಳನ್ನು ಎಂದಿಗೂ ವಾಣಿಜ್ಯಿಕವಾಗಿ ಪ್ರಾರಂಭಿಸಲಾಗಿಲ್ಲ.
one G,
ಭಾರತದ ಮೊದಲ ಮೊಬೈಲ್ ಕರೆ ಒಂದು ಸಾವಿರ ಒಂಬೈನೂರ ತೊಂಬತ್ತೈದರಲ್ಲಿ ಮಾಡಲ್ಪಟ್ಟಿದ್ದರೂ ಅದು ನೆಟ್ವರ್ಕ್ನಲ್ಲಿತ್ತು.
two G,
ಮೊದಲ ತಲೆಮಾರಿನ ಮೊಬೈಲ್ ತಂತ್ರಜ್ಞಾನ ಒಂದು ಗೆ ಅನಲಾಗ್ ಸಿಗ್ನಲ್ಗಳನ್ನು ಆಧರಿಸಿತ್ತು ಮತ್ತು ಒಂದು ಸಾವಿರ ಒಂಬೈನೂರ ಎಂಬತ್ತರ ದಶಕದಲ್ಲಿ ಜಾಗತಿಕವಾಗಿ ಪರಿಚಯಿಸಲಾದ ಧ್ವನಿ ಕರೆಗಳನ್ನು ಮಾತ್ರ ಬೆಂಬಲಿಸಿತು. ಭಾರತದ ಮೊಬೈಲ್ ನೆಟ್ವರ್ಕ್ ವಿಕಸನವು ಒಂದು ಸಾವಿರ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಗೆಯ ಉಡಾವಣೆಯೊಂದಿಗೆ ಪ್ರಾರಂಭವಾಯಿತು. ಇದು ಡಿಜಿಟಲ್ ಸಿಗ್ನಲ್ಗಳು ಮತ್ತು ಎಸ್ಎಂಎಸ್ ನಂತಹ ವೈಶಿಷ್ಟ್ಯಗಳನ್ನು ತಂದಿತು.
two G,
ಫೋನ್ಗಳ ಇತಿಹಾಸವೇನು?
two G,
ಎಂದರೆ ಎರಡನೇ ತಲೆಮಾರಿನ ಮೊಬೈಲ್ ನೆಟ್ವರ್ಕ್ಗಳು. ಒಂದು ಸಾವಿರ ಒಂಬೈನೂರ ತೊಂಬತ್ತೊಂದರಲ್ಲಿ ಇದು ಹಿಂದಿನ ಅನಲಾಗ್ ವ್ಯವಸ್ಥೆಗಳನ್ನು ಬದಲಾಯಿಸುವ ಮೂಲಕ ಮೊಬೈಲ್ ದೂರಸಂಪರ್ಕಕ್ಕೆ ಡಿಜಿಟಲ್ ತಂತ್ರಜ್ಞಾನವನ್ನು ತಂದಿತು.
two G,
ಒಂದಿಗೆ ಧ್ವನಿ ಕರೆಗಳನ್ನು ಡಿಜಿಟಲ್ ಆಗಿ ಎನ್ಕ್ರಿಪ್ಟ್ ಮಾಡಲಾಯಿತು. ಇದು ಉತ್ತಮ ಧ್ವನಿ ಗುಣಮಟ್ಟ ಮತ್ತು ವೈರ್ಲೆಸ್ ಸ್ಪೆಕ್ಟ್ರಮ್ನ ಹೆಚ್ಚು ಪರಿಣಾಮಕಾರಿ ಬಳಕೆಯನ್ನು ಒದಗಿಸುತ್ತದೆ.
one G, two G, three G, four G ಮತ್ತು five G.
ನಡುವಿನ ವ್ಯತ್ಯಾಸಗಳೇನು? ಈ ವಿಕಸನದ ಪ್ರಯಾಣವು ಒಂದು ಸಾವಿರ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಇಂದ ಪ್ರಾರಂಭವಾಯಿತು ಮತ್ತು ಅದು ಇನ್ನೂ ಮುಂದುವರೆದಿದೆ.
One G, five G.
ಈ ಜಿಗಗಳ ನಡುವಿನ ಸಾಮಾನ್ಯ ವ್ಯತ್ಯಾಸವೆಂದರೆ ಡೇಟಾ ದರ ವೇಗ. ಇದು ನಿಸ್ಸಂದೇಹವಾಗಿ ಹೆಚ್ಚಾಗುತ್ತದೆ.
One ಜಿಯಿಂದ ಫೈವ್ ಜಿಗೆ.
ತಾಂತ್ರಿಕ ವ್ಯತ್ಯಾಸವು ಸ್ಪೆಕ್ಟ್ರಲ್ ದಕ್ಷತೆಯ ವಿಷಯದಲ್ಲಿದೆ. ಬಿಟ್ಗಳು ಸೆಕೆಂಡ್ ಹಸನಲ್ಲಿ ವ್ಯಕ್ತಪಡಿಸಲಾಗಿದೆ.
Two G,
spectral ದಕ್ಷತೆಯು ಶೂನ್ಯ ಪಾಯಿಂಟ್ ಹದಿನೆಂಟು ನಾಲ್ಕು ಸುಮಾರು ಹದಿನಾರು ಅನ್ನು ಹೊಂದಿದೆ, ಲೊತ ಸರಿಸುಮಾರು ಮೂರು ಅನ್ನು ಹೊಂದಿದೆ ಮತ್ತು ಹೊಸಬ ಐದುಗೆ ಇದು ಒಂದು ಹಂಡ್ರೆಡ್ ನಲವತ್ತೈದು ಪಾಯಿಂಟ್ ಆರು ಬಿಟ್ಗಳು ಸೆಕೆಂಡ್ ಹಸಗೆ ಜಿಗಿಯುತ್ತದೆ. ಹನ್ನೊಂದು ಡಿಸೆಂಬರ್ ಎರಡು ಸಾವಿರ ಎಂಟು. ಹನ್ನೊಂದು ಡಿಸೆಂಬರ್ ಎರಡು ಸಾವಿರ ಎಂಟರಂದು ಭಾರತವು ಸರ್ಕಾರಿ ಸ್ವಾಮ್ಯದ ಮಹಾನಗರ್ ಟೆಲಿಫೋನ್ ನಿಗಮ್ ಲಿಮಿಟೆಡ್ ನಿಂದ ದೆಹಲಿಯಲ್ಲಿ ಮತ್ತು ನಂತರ ಮುಂಬೈನಲ್ಲಿ ಸಕ್ರಿಯಗೊಳಿಸಿದ ಮೊಬೈಲ್ ಮತ್ತು ಡೇಟಾ ಸೇವೆಗಳನ್ನು ಪ್ರಾರಂಭಿಸುವ ಮೂಲಕ ಮೂರು ಗ ಕ್ಷೇತ್ರವನ್ನು ಪ್ರವೇಶಿಸಿತು.
three G,
ಮ್ನೋ ಭಾರತದಲ್ಲಿ ಮೊದಲ ಮೂರು ಗ ಮೊಬೈಲ್ ಸೇವಾ ಪೂರೈಕೆದಾರನಾಗುತ್ತಾನೆ. ಮ್ನೋ ನಂತರ ಮತ್ತೊಂದು ರಾಜ್ಯ operator Bharat Sanchar Nigam limited. April ಹತ್ತು ಎರಡು ಸಾವಿರ ಹನ್ನೆರಡರಂದು ಏರ್ಟೆಲ್ ಕೋಲ್ಕತ್ತಾದಲ್ಲಿ ಪಿಡಿಎಲ್ಟಿ ತಂತ್ರಜ್ಞಾನವನ್ನು ಬಳಸಿಕೊಂಡು ಡಾಂಗಲ್ಗಳು ಮತ್ತು ಮೋಡೆಮ್ಗಳ ಮೂಲಕ ಸೇವೆಗಳನ್ನು ಪ್ರಾರಂಭಿಸಿತು.
Four G,
ಇದು ಭಾರತದಲ್ಲಿ ನಾಲ್ಕು ಸೇವೆಗಳನ್ನು ನೀಡುವ ಮೊದಲ ಕಂಪನಿಯಾಗಿದೆ. ಕೋಲ್ಕತ್ತಾ ಉಡಾವಣೆಯ ನಂತರ ಬೆಂಗಳೂರಿನಲ್ಲಿ ಏಳು ಮೇ ಎರಡು ಸಾವಿರ ಹನ್ನೆರಡು, ಪುಣೆ ಹದಿನೆಂಟು ಅಕ್ಟೋಬರ್ ಎರಡು ಸಾವಿರ ಹನ್ನೆರಡು ಮತ್ತು ಚಂಡೀಗಢ, ಮೊಹಾಲಿ ಮತ್ತು ಪಂಚ್ಕುಲ ಇಪ್ಪತ್ತೈದು ಮಾರ್ಚ್ ಎರಡು ಸಾವಿರ ಹದಿಮೂರು ಗಳಲ್ಲಿ ಉಡಾವಣೆಗಳು ನಡೆದವು. ಭಾರತ ಸರ್ಕಾರವು ಆಗಸ್ಟ್ ಒಂದು ಎರಡು ಸಾವಿರ ಇಪ್ಪತ್ತೆರಡರಂದು spectrum ಹರಾಜನ್ನು ಯಶಸ್ವಿಯಾಗಿ ಮುಕ್ತಾಯಗೊಳಿಸಿತು ಮತ್ತು ಐದನೇ ತಲೆಮಾರಿನ ದೂರಸಂಪರ್ಕ ಸೇವೆಗಳನ್ನು ಭಾರತದಲ್ಲಿ ಅಕ್ಟೋಬರ್ ಒಂದು ಎರಡು ಸಾವಿರ ಇಪ್ಪತ್ತೆರಡರಂದು ದೆಹಲಿ, ಮುಂಬೈ, ಚೆನ್ನೈ, ಕೋಲ್ಕತ್ತಾ, ಬೆಂಗಳೂರು, ಚಂಡೀಗಢ, ಗುರುಗ್ರಾಮ್, ಹೈದರಾಬಾದ್, ಲಕ್ನೋ, ಪುಣೆ, ಗಾಂಧಿನಗರ ಸೇರಿದಂತೆ ಮೊದಲ ಹದಿಮೂರು ನಗರಗಳಿಗೆ ಬಿಡುಗಡೆ ಮಾಡಲಾಯಿತು.
five G,
ಭಾರತದಲ್ಲಿ ನೆಟ್ವರ್ಕ್ಗೆ ಇನ್ನೂ ನಿರ್ದಿಷ್ಟ ಬಿಡುಗಡೆ ದಿನಾಂಕವಿಲ್ಲದಿದ್ದರೂ ಎರಡು ಸಾವಿರ ಮೂವತ್ತರ ವೇಳೆಗೆ ಆರು ಗ ತಂತ್ರಜ್ಞಾನದಲ್ಲಿ ಜಾಗತಿಕ ನಾಯಕನಾಗುವ ಗುರಿಯನ್ನು ದೇಶ ಹೊಂದಿದೆ.
six G.
ಭಾರತ ಸರ್ಕಾರವು ಭಾರತ್ ಆರು ಗ ವಿಷನ್ ಡಾಕ್ಯುಮೆಂಟ್ನಂತಹ ಉಪಕ್ರಮಗಳ ಮೂಲಕ ಆರು ಗ ತಂತ್ರಜ್ಞಾನಗಳನ್ನು ವಿನ್ಯಾಸಗೊಳಿಸುವುದು, ಅಭಿವೃದ್ಧಿಪಡಿಸುವುದು ಮತ್ತು ನಿಯೋಜಿಸುವಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿದೆ. ವಾಣಿಜ್ಯ ನಿಯೋಜನೆಯನ್ನು ಸಾಮಾನ್ಯವಾಗಿ ಎರಡು ಸಾವಿರ ಮೂವತ್ತರ ಸುಮಾರಿಗೆ ನಿರೀಕ್ಷಿಸಲಾಗಿದೆ. ಎರಡು ಸಾವಿರ ಮೂವತ್ತೈದರ ವೇಳೆಗೆ ವ್ಯಾಪಕ ಅಳವಡಿಕೆ ಸಂಭವಿಸುವ ಸಾಧ್ಯತೆಯಿದೆ.